ಪರ್ಸ್ಪೆಕ್ಟಿವ್, ನಾನು ಜಾಸ್ತಿ ಇದನ್ನೇನು ವಿಡಿಯೋ ಮಾಡಿರಲಿಲ್ಲ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ ಈಗ. ಸಿ, ಇನಿಷಿಯಲಿ ಹೆಂಗಿತ್ತಂದರೆ, ನಾನು MBBS, MS ಮಾಡಿ MCH ಮಾಡಿದಾಗ ಏನೋ ನಾನು ಒಂದೊಳ್ಳೆ ಏನೋ ಹೆಸರು ಮಾಡಬೇಕು ನ್ಯೂರೋ ಸರ್ಜನ್ ಆಗಿ. ಆಮೇಲೆ ಆವಾಗ ನಾನು ಸ್ಟಾರ್ಟಿಂಗಲ್ಲಿ ಅಪೋಲೋ ವರ್ಕ್ ಮಾಡ್ತಿದ್ದೆ. ಫೋರ್ಟಿಸಲ್ಲಿ ಜವಳಿ ಡಾಕ್ಟ್ರು ನೋಡಿ, ಅವರು ಒಂದು ಟೀಮ್ ಇದೆ, ಅವರು ಇಷ್ಟೊಂದು ಬಿಸ್ನೆಸ್ ಮಾಡ್ತಾರೆ, ವರ್ಷಕ್ಕೊಂದು ಕೋಟಿ ಬಿಸ್ನೆಸ್ ಅನ್ನೋ ಥರ. ಸೊ ಆ ಥರ ಟೀಮ್ ಕಟ್ಟಬೇಕು ಅನಿಸ್ತು. ಆಮೇಲೆ ನೆಕ್ಸ್ಟ್ ನಾರಾಯಣ ಹೃದಯಾಲಯದಲ್ಲಿ ವರ್ಕ್ ಮಾಡಿದೆ. ಅವ್ರು ದೇವಿ ಶೆಟ್ಟಿ ನೋಡ್ಬಿಟ್ಟು ಆ ಥರ ಒಂದು ಹಾಸ್ಪಿಟಲ್ ಮಾಡಬೇಕು, ಹಾಸ್ಪಿಟಲ್ ಚೇಂಜ್ ಮಾಡಬೇಕು ಅನ್ನೋ ಥರ ಅನ್ನಿಸ್ತು. ಆಮೇಲೆ ಏನೋ ಮಧ್ಯದಲ್ಲಿ ಮೇ ಬಿ ಮೆಡಿಕಲ್ ಕಾಲೇಜಲ್ಲಿ, ಅಂದರೆ medical college is a bigger institute than ಇದು ಅನ್ನೋ ಥರ, ಏನೋ ಒಂದು HOD ಆಗಿ, ಪ್ರಿನ್ಸಿಪಾಲ್ ಆಗಿ, ಡೀನ್ ಆಗಿ, ಅಂದರೆ ವಿತ್ ಒಂಥರ ಟೆಕ್ನಿಕಲ್ ಲೆವೆಲಲ್ಲಿ ಗವರ್ನೆನ್ಸಿಗೆ ಹೋಗಿ, ಈಗ ಯೂನಿವರ್ಸಿಟಿ ಲೆವೆಲ್ಲು, ವೈಸ್ ಚಾನ್ಸಲರು ಆ ಥರ, ಆಮೇಲೆ ಹೆಲ್ತ್ ಮಿನಿಸ್ಟರು, ಆಮೇಲೆ ಚೀಫ್ ಮಿನಿಸ್ಟರು, ಪ್ರೈಮ್ ಮಿನಿಸ್ಟರು, ಈ ಥರ ಒಂದು ಪವರ್ ಗೇಮ್ನಲ್ಲಿ, ಅಂದರೆ ರೆಗ್ಯುಲರ್ ರುಟೀನ್ ಏನು ನಡೀತಾ ಇದೆ ಇವಾಗ, ಮೆಜಾರಿಟಿ ಹೋಗ್ತಾ ಇರೋರು ಅದೇ ಪಾತಲ್ಲಿ ಹೋಗ್ತಿರ್ತಾರೆ. ಸೊ ಆಮೇಲೆ ಒಂದು 60 ವರ್ಷಕ್ಕೆ ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಇರೋಣ, ರಿಟೈರ್ಮೆಂಟ್ ಏನೋ ಟೆಕ್ನಿಕಲ್ ಜಾಬಲ್ಲಿ ಈಗ what you can do is you can go become a university chancellor ಅನ್ನೋ ಥರ ಇರ್ಬೋದು. ಆಮೇಲೆ ಏನೋ when you go into politics, you don't remain a technical person ಅನ್ನೋ ಥರ ಅನಿಸುತ್ತೆ. ಸೊ ಒಂದು 60 ಆದಮೇಲೆ ಪಾಲಿಟಿಕ್ಸ್ ಎಂಟ್ರಾಗಿ ಒಂದು 80ಗೆ ಒಬ್ಬ ಸ್ವಾಮೀಜಿ ಆಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಅನಿಸಿದ್ದೇನೆಂದರೆ, see, many a times we look at things which are happening. See, politics is happening every day, spirituality is happening every day. So I can't isolate politics after 60, I can't isolate spirituality after 18 ಅಂತ. ಸೊ ಎಲ್ಲದೂ ಇಂಟಿಗ್ರೇಟ್ ಮಾಡಬೇಕು ಅನ್ನೋದು ಅರ್ಥ ಆಯಿತು. ಇಂಟಿಗ್ರೇಷನ್ ಅಂದರೆ ಇವಾಗ ಕೆಲವೊಬ್ರು ಹೇಳ್ತಾರೆ, ನಿನ್ನ ಪರ್ಸ್ನಲ್ ಲೈಫ್ ಸಪ್ರೇಟ್ ಆಗಿಡು, ಪ್ರೊಫೆಷನಲ್ ಲೈಫ್ ಸಪ್ರೇಟ್ ಆಗಿಡು, ಆಮೇಲೆ ಪೊಲಿಟಿಕಲ್ ಲೈಫ್ ಸಪ್ರೇಟ್ ಆಗಿಡು ಅಂತ. ಬಟ್ ಅದಕ್ಕೆ it requires too much of time, energy and money ಅನ್ನೋ ಥರ. So I try to integrate things. ಈಗ ನಾವು ಎಲ್ಲೇ ಹೋದ್ರೂ, ಏನೋ ಮನೆಯವರೆಲ್ಲ ಹೊರಗೆ ಏನೋ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ, ಬರ್ತಾ ದಾರೀಲಿ ಪೇಷಂಟ್ ನೋಡ್ಕೊಂಬರೋದು, ಇಲ್ಲ ಏನೋ ಒಂದು ಪೊಲಿಟಿಕಲ್ ಮೀಟಿಂಗ್ ಇದ್ದರೆ ಅವ್ರನ್ನೂ ಕರ್ಕೊಂಡು ಹೋಗೋದು ಅದ್ರ ಜೊತೆ. ಸೊ ಆ ಥರ ಒಂದು there was a phase when ಏನೋ ಒಂದು 2015ರಿಂದ ಬಿ ಕ್ಲಿಪ್ ಗ್ರ್ಯಾಜುಯೇಷನ್ ಮಾಡಿದೆ. 16ರಲ್ಲಿ ಮದುವೆ ಆಯಿತು. ಮದುವೆ ಆದವ್ರನ್ನೂ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದೆ ಎಲ್ಲ. ಸೊ ಆವಾಗ ಸ್ವಲ್ಪ ಮನೆಯವರು ರಿಸೆಪ್ಟಿವ್ ಆಗಿದ್ದರು ಇನಿಷಿಯಲಿ. ಅವ್ರಿಗೂ ಪಾಲಿಟಿಕ್ಸ್ ಅನ್ನೋದು ಒಂಥರ ನ್ಯೂ ಚೇಂಜ್, ನ್ಯೂ ಗೇಮ್ ಅನ್ನೋ ಥರ. ಏನೋ ಆಮ್ ಆದ್ಮಿ ಪಾರ್ಟಿ ಮೀಟಿಂಗ್ಸ್ಗೆ ಅವ್ರು ಕೆಲವೊಂದು ಸತಿ ಬರೋರು. ಆಮೇಲೆ ರಿಲೇಟಿವ್ಸು, ಫ್ರೆಂಡ್ಸ್ ನಾನು ಕರೀತಿದ್ದೆ. I try to integrate, but ಏನಾಯಿತು, when ಈ the people who are captured the power, they became very cautious, "Oh, he's a threat" ಅನ್ನೋ ಥರ. So their level of assault, ಅಂದರೆ countering, was much more stronger ನಾವು. ಸೊ ಯಾವ ಲೆವೆಲ್ಗೆ ಅಂದರೆ, BBMP ಎಲೆಕ್ಷನ್ಗೆ ಬಂದಿದ್ದ ವೋಟ್ ನಂಬರ್ಗಿನ್ನ MLA election ಕಡಿಮೆ. ಅಂದರೆ ಕಾನ್ಸ್ಟಿಟ್ಯೂನ್ಸಿ ದೊಡ್ಡದು, ವೋಟರ್ಸ್ ದೊಡ್ಡದು, ಅಂದ್ರೂ ವೋಟ್ ಕಡಿಮೆ ಏನಕ್ಕಾಯಿತು ಅಂದರೆ, was I not convincing enough or was it? So ಆವಾಗ ಡೌಟ್ ಶುರುವಾಗಿದ್ದು EVM ಮ್ಯಾನಿಪುಲೇಷನ್ದು. ಅಂದರೆ ಇಲ್ಲಿ ಓಟು ನನಗೆ ಕಡಿಮೆ ಜನ ಹಾಕಿದಾರಾ ಅಥವಾ ನನಗೆ ಕಡಿಮೆ ಬಂದಿದೆ ಅನ್ನೋ ಥರ ನನ್ನ ಮನಸ್ಸಿಗೆ ನೀನು ಪೊಲಿಟಿಕ್ಸಲ್ಲಿ ಇರಬೇಡ ಅನ್ನೋ ಥರ ಓಡಿಸೋದಕ್ಕೆ ಮಾಡಿದಾರಾ ಅನ್ನೋದು ಒಂದು ಡೌಟ್. ಸೊ ಅದನ್ನು ಹುಡ್ಕೊಂಡು ಹೋದಾಗ, ಸಿ, ನೆಕ್ಸ್ಟು MP election ಬಂತು. MP ಎಲೆಕ್ಷನಲ್ಲಿ ನಾನೇ I was discouraged. ಯಾಕಂದರೆ MLA ಎಲೆಕ್ಷನ್ಗೆ ಅರೌಂಡ್ ಒಂದು 3-5 lakhs, 3.5 lakhs ಏನೋ ಖರ್ಚು ಮಾಡಿ ಎಲ್ಲ ಕಡೆ. ಇನ್ಫ್ಯಾಕ್ಟ್ BPAC ಅವರು 2 ಲ್ಯಾಕ್ಸ್ ಕೊಟ್ಟರು. ಆವಾಗ ಪ್ರೇಮ್ ಸರು ಎಲ್ಲರೂ ಕೆಲಸ ಮಾಡಿರೋರ್ಗು ಕೊಡೋಣ, ಯಾರು ಹೆಲ್ಪ್ ಮಾಡಿದಾರೋ ಅವ್ರಿಗೆ ಕೊಡೋಣ ಅಂದರು. ನಾನು ಬೇಡ, ಇದು ಅವರು BPAC ಅವರು ಒಂಥರ business minded, business fraternity trying to create politics. ನಾವು ಅದನ್ನು ನಾವು ಕಷ್ಟಪಟ್ಟು ಮಾಡಿದ್ದೀವಿ, ಕ್ಯಾಂಪೇನ್ ಮಾಡಿದ್ದೀವಿ, ಇದು ಕಂಟೆಸ್ಟ್ ಮಾಡ್ತಾ ಇದ್ದೀವಿ, but we don't ಏನೋ deserve to take that money ಅನ್ನೋ ಥರ ನನಗೆ ಅನ್ನಿಸ್ತು. ಆಯಿತು ಅಂತ ಅವರು ಒಪ್ಕೊಂಡ್ರು. ಅದಕ್ಕೆ ನಾವೇನು ಮಾಡಿದೆ, ಬಂದಿದ್ದು 2 ಲ್ಯಾಕ್ಸ್ನು ಎಲ್ಲ ಬೂತ್ಗೂ ಏಜೆಂಟ್ಸ್ ಅಂತ ಮಾಡಿ ಎಲ್ಲರಿಗೂ ಒಂದಷ್ಟು ಜನ ಹುಡುಕಿ ಖರ್ಚು ಮಾಡಿದೆ. ಅಂದರೆ that was a last minute unplanned expenditure, but I felt it should go to the people of the constituency rather than we keeping any share of it ಅನ್ನೋ ಥರ. ಸೊ ಆಮೇಲೆ MP election ಅಷ್ಟೊತ್ತಿನಲ್ಲಿ I was more convinced about EVM manipulation, and I felt this is not a very easy game. So I just distributed some visiting cards and I just played around ಅಷ್ಟೇ. ಒಂದು 50,000 ಖರ್ಚು ಮಾಡಿದೆ. ಆಮೇಲೆ ಅಟ್ಲೀಸ್ಟ್ ಪೇಪರ್ ಬ್ಯಾಲೆಟ್ ಎಲೆಕ್ಷನಲ್ಲಿ ಥಿಂಗ್ಸ್ will be different ಅಂತ ಅಂದ್ಕೊಂಡೆ. 19ರಲ್ಲಿ MP election ಆಗಿದ್ದು. Then nine ಯಾವುದು, 21ರಲ್ಲಿ ಒಕ್ಕಲಿಗ ಸಂಘ ಎಲೆಕ್ಷನ್ ಇತ್ತು. ಆಮೇಲೆ ಒಕ್ಕಲಿಗ ಸಂಘ ಎಲೆಕ್ಷನ್ನಲ್ಲಿ I felt, okay, let me do bring in change ಅಂತ. ಅದು ಎಲೆಕ್ಷನ್ ಟೈಮಲ್ಲಿ the amount of ಏನೋ, ಈಗ ಎಲ್ಲರೂ ರಿಲೇಟಿವ್ಸೇ ಹೆಚ್ಚು ಕಡಿಮೆ, ಡಿಸ್ಟೆಂಟ್ ರಿಲೇಟಿವ್ಸ್, ಕಂಟೆಸ್ಟೆಂಟ್ಸು, ವೋಟರ್ಸು, Full constituency ಅನ್ನೋ ಥರ. ಬಟ್ ಅವ್ರ ಆ್ಯಟಿಟ್ಯೂಡ್ ಏನಿದೆ, what is their attitude for my principles? ನಾನು ಮನುವಾದದ ವಿರುದ್ಧ ಮಾತಾಡ್ತಿದ್ದೆ. ಮನುವಾದ ನಮ್ಮ ಮನೇಲೇ ಇರುತ್ತೆ, ನಮ್ಮ ರಿಲೇಟಿವ್ಸಲ್ಲಿದೆ, ಫ್ಯಾಮಿಲೀಸಲ್ಲಿದೆ. ಇನ್ನು ಅದರಿಂದ ಹೊರಗೆ ಬರೋಕ್ಕೆ ಅವ್ರಿಗೆ ಆಗ್ತಿರಲ್ಲ. ಅಂದರೆ it requires a long process of analysing critically ಏನು ಜೀವನ ಅನ್ನೋದು, ಏನು ಜಾತಿ ವ್ಯವಸ್ಥೆ, ಏನು ಧರ್ಮ, ಏನು ಇದು. So that field change can't happen within few years, but within the span of from 2013, when India Against Corruption in the from to 2025, within a span of 12 years, I have made significant change ಅನ್ನೋ ಅರಿವು ನನಗೆ ಗ್ರ್ಯಾಜುಯಲ್ ಆಗಿ ಆಮೇಲೆ ಬಂತು. ಮೆಡಿಕಲ್ ಫೀಲ್ಡಲ್ಲೇ ಆಗಲಿ ಅಥವಾ ಇದರಲ್ಲೇ ಯಾವ ಲೆವೆಲ್ಗೆ ಅಂದರೆ, ನಾನು ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕಾದ್ರೆ ನಂದು ನಾಮಿನೇಷನ್ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ನಾನು ಮೆಂಬರೇ ಅಲ್ಲ ಅನ್ನೋ ಥರ ಲೆವೆಲ್ಗೆ ಅವರು ಲಿಸ್ಟಲ್ಲಿಂದ ನನ್ನ ಹೆಸರು ತೆಗೆದುಹಾಕಿ ಆ ಲೆವೆಲಲ್ಲಿ ಆಟ ಆಡಿದ್ರು. ಆಮೇಲೆ ಭಾರತ್ ಕೋಆಪರೇಟಿವ್ ಬ್ಯಾಂಕು ಅದು ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದು. ಸಿಗ್ನಿಫಿಕೆಂಟ್ ನಂಬರ್ ಆಫ್ ವೋಟ್ಸ್ ಬಂತು. ಯಾಕಂದರೆ ಅಲ್ಲಿ ವೋಟಿಂಗ್ ಸ್ವಲ್ಪ ಸಿನ್ಸಿಯರಾಗಿ ಮಾಡಿದ್ರು. ಅವರೊಬ್ಬ returning officer was a good person, Sadashiva ಅಂತ. ಅದೇ ಒಕ್ಕಲಿಗರ ಸಂಘದ election, the returning officer was a corrupt person. So he let all sorts of corruption to happen. ಏನೋ ಹೆಂಗೆ ಅಂದರೆ, ಫ್ರಮ್ ಟು ಅನ್ ಎಕ್ಸ್ಟೆಂಟ್ ಇದು ವೋಟರ್ಸ್ ಲಿಸ್ಟಿಂದ ಹಿಡಿದು ಕೌಂಟಿಂಗ್ ಪ್ರೊಸೆಸ್ಸು ಎಲ್ಲದನ್ನು ರಿಗ್ ಮಾಡಿಟ್ರು. So when you know that, ಆಮೇಲೆ ನಮ್ಮ ಫ್ಯಾಮಿಲಿನಲ್ಲೇ ನಂಗೆ ಅಪೋಸಿಷನ್ನು, ನಿಂಗೆ ಯಾಕೆ ಒಕ್ಕಲಿಗರ ಸಂಘ ಬೇಕು, ನೀನೇನು ಮಾಡಿದ್ಯಾ ಅದಕ್ಕೆ, ನಿಮ್ಮಪ್ಪ ಏನು ಮಾಡಿದ್ದಾರೆ, ಆ ಲೆವೆಲ್ಗೆ. ಅಂದರೆ ಇವೆಲ್ಲ ಏನಾಗುತ್ತೆ ಅಂದರೆ, you realise that you want to bring in change. First, we probably we would have changed and we would think that that is a better way of life for others ಅಂತ, but they are not ready to accept it. So ಆ ಅಕ್ಸೆಪ್ಟೆನ್ಸ್ ಬರಬೇಕಂದ್ರೆ we need to show them that the change we have achieved, the change in the lifestyle, change in the attitude, change in this thing is keeping us healthy and happy ಅನ್ನೋದು. ಆ ಪಾಯಿಂಟ್ ಪ್ರೂವ್ ಆಗಬೇಕು ಸಮಾಜಕ್ಕೆ. ಈಗ ನಾನು ಸಿಂಪಲ್ ಲಿವಿಂಗು, ಸತ್ಯ, ನ್ಯಾಯ, ಏನೋ ಸಮಾನತೆ, ಏನೋ ಭೇದ ಭಾವ ಬೇಡ ಸಮಾಜದಲ್ಲಿ ಅಂತ ಅಂದ್ಕೊಂಡ್ರು, ನಾನು ಅದನ್ನು ಎಷ್ಟು ಪ್ರಾಕ್ಟೀಸ್ ಮಾಡ್ತೀನಿ, ನನ್ನ ಮನೆಯವರು ಅದನ್ನು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ, ಅವ್ರನ್ನ ಎಷ್ಟು ಇನ್ಫ್ಲುಯೆನ್ಸ್ ಮಾಡಿದ್ದೀನಿ, ನನ್ನ ಸ್ನೇಹಿತರು ಸಂಬಂಧಿಕರನ್ನ ಎಷ್ಟು ಇನ್ಫ್ಲುಯೆನ್ಸ್ ಮಾಡಿದ್ದೀನಿ, ನಮ್ಮ ಸೊಸೈಟಿನ ಎಷ್ಟು ಬದಲಾವಣೆ ತಂದಿದ್ದೀನಿ, ಆವಾಗ they will feel okay, he is ready to lead us ಅನ್ನೋ ಥರ.
So this is the idealistic leading. Initially I was with your attitude. ಹೇಳಿದ್ನಲ್ಲ ನಾನು, by whatever means I have to be ಏನೋ HOD, I have to be dean, I have to be ಅನ್ನೋ ಥರ. But I couldn't accept the irregularities of the society trying to mold me to give those privileged posts ಅನ್ನೋ. So every point of time there was an ethical quarrel in my mind. Should I accept for this goal or should I, ಏನೋ ಆ ಹೆಜ್ಜೆ ಇಂಪಾರ್ಟೆಂಟಾ, ಗುರಿ ಇಂಪಾರ್ಟೆಂಟಾ ಅಂತ. ಪ್ರತಿ ಸತಿ ನನ್ನ ಆತ್ಮ ಏನೋ ಹೇಳ್ತಾ ಇತ್ತು, ಹೆಜ್ಜೆ ತುಂಬ ಇಂಪಾರ್ಟೆಂಟು, ಗುರಿ ಇವತ್ತು ನಾನು ಮುಟ್ಬೋದು, ಇಲ್ಲ ಇನ್ನೊಂದು ಜನ್ರೇಷನ್ ತೊಗೋಬೋದು, ಸತ್ಯಯುಗ ಹಾಗೆ ಆಗುತ್ತೆ. ಸೊ ಆ ರಿಯಲೈಸೇಷನ್ ಸ್ವಲ್ಪ, ಅಂದರೆ ಸತ್ಯಯುಗ ಇನಿಷಿಯಲಿ ನೋಡಿ, ಸುಳ್ಳನ್ನು ನೋಡಿ ಸತ್ಯಕ್ಕೆ ಬರೋಣ ಅಂತ ಅಂದ್ಕೊಂಡೆ. ಆದರೆ 2016ಲ್ಲೇ ನಾನು ಪ್ರೆಸ್ ಕ್ಲಬ್ಬಲ್ಲಿ ಏನು ಯುಗಾದಿ ದಿನ ಸತ್ಯ ಯುಗಾದಿ ಅಂತಲೇ ಶಂಖ ಊದಿ ಎಲ್ಲ ಮಾಡಿದ್ದು. ಸೊ ಬಟ್ ಆ ಸತ್ಯ ಎಷ್ಟು ಆಳವಾಗಿ ಬದಲಾವಣೆ ತರಬೇಕು ಅನ್ನೋದು ಆಮೇಲೆ ಗ್ರ್ಯಾಜುವಲಾಗಿ ಅರ್ಥ ಆಯಿತು. By the end of 2021, 21 ಹೆಂಗೆ ಅಂದರೆ, I realise that I can't ಏನೋ make in change just by the power of money ಅಂತ. Money is a yardstick which is created by the mafia.
Right.
So if you are dependent on that money, then they will outplay you. So you need to address to the true needs of the society, true human needs of ಒಂದು health, peace, happiness, then privileges of right to live, right to prosper and right to share and care ಅನ್ನೋ ಥರ. So I changed my gears to an extent, but in the process I have been living an exemplary life, simplistic, idealistic and ಇದು ಅನ್ನೋ ಥರ, which is irritating to the mafia definitely, because they want to push a lifestyle, commercialism, consumerism, ಆಮೇಲೆ ಕ್ಯಾಪಿಟಲಿಸಮ್, ಆಮೇಲೆ centralisation. So I am trying ಅಲ್ವಾ?
ಅರ್ಥ ಆಯ್ತು ನನಗೆ ಅವಾಗಲೇ ಹೇಳಿದಾಗ ಪಾಯಿಂಟ್.
ಸೊ ಅದು ಕೆಟ್ಟತನ ಕೆಳಗೆ ಬರೋದು ಇದೆ ಅಲ್ವಾ?
ಅರ್ಥ ಆಯ್ತು ನನಗೆ ಅವಾಗಲೇ ಹೇಳಿದಾಗ ಪಾಯಿಂಟ್.
ಸೊ ಅದು ಕೆಟ್ಟತನ ಕೆಳಗೆ ಬರೋದಕ್ಕೂ ಟೈಮ್ ತೊಗೊಳುತ್ತಲ್ವಾ?
ಹೌದು.
ಸೊ ನಾವು ಪೇಷಂಟ್ ಆಗಿಲ್ಲ ಅಂದರೆ ನಾವು ಆಮೇಲೆ ಆ ಕೆಟ್ಟತನ ಕೆಳಗೆ ಹೋಗಬೇಕು ಅಂತಂದರೆ ಆ ಡಿಸ್ಟೆನ್ಸ್ಗೆ ನಾವು ಒಂದು ಟೈಮ್ ಕೊಡಬೇಕು.
ಅಲ್ಲ, ಅದು ರೈಟ್ ನೀವು ಹೇಳ್ತಿರೋದು.
ಬಟ್ ಇವಾಗಿರೋ ಯಂಗರ್ ಜನರೇಷನ್ಸ್ಗೆ ಆಗಲಿ, ಇವಾಗ ಅಬ್ವಿಯಸ್ಲಿ ನಾವು ನಮ್ಮ ಲೆವೆಲ್ ಇರೋ ಜನಕ್ಕೆ ಅರ್ಥ ಮಾಡಿಸ್ಲಿಕ್ಕೆ ಒಂದು ಲೆವೆಲ್ಗೆ ಓಕೆ ಅರ್ಥ ಮಾಡ್ಕೊಳ್ಳೋದು. ಬಟ್ ನಾವು ಎಲ್ಲಾನು ಒಟ್ಟಿಗೆ ತೊಗೊಳ್ಬೇಕು ಅಂದಾಗ ಅವ್ರಿಗೆ ಅನ್ಸೋದು ಕ್ವೈಟ್ ನ್ಯಾಚುರಲ್ ಏನಂತ, ಸೈನೋಸೈಡಲ್ ಏನು ವೇವ್ ಇದೆ, ಕರ್ವ್ ಇದೆ, ಅದು ಅಬ್ಸರ್ವ್ ಮಾಡಿ ರೆಕಾರ್ಡ್ ಮಾಡಿ ಯಾರು ಹೆಂಗ್ ನಂಬ್ತಾರೆ ಇವಾಗ ನೋಡಿ?
See, when you're not looking at
ಇವಾಗ ನಾನ್ ನಂಬ್ತೀನಿ. ಎಲ್ಲಾದ್ರೂ ನೋಡಿರ್ಬೇಕು, ಇಲ್ಲ ನಾನೇ ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿರ್ಬೇಕು. ಇವಾಗ ನಾವು ಏನ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, it's very lengthy process, ತುಂಬಾ ದೊಡ್ಡದು. ಇವಾಗ ನಾವೇನಾದ್ರೂ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ನಮ್ಗೆ ಏನೋ ಹುಮ್ಮಸ್ ಯಾವಾಗ ಬರುತ್ತೆ? ಏನೋ ಒಂದ್ ಮಾಡಿರ್ತೀವಿ, ಒಂದು ಎಂಕರೇಜ್ ಮಾಡುತ್ತೆ.
ಅಂದರೆ ಈಗ ಗುರಿ ನಾವು ಈಗ ನಾನು BBMP election contest ಮಾಡಿದಾಗ ನಾನು ಕಾರ್ಪೊರೇಟರ್ ಆಗಬೇಕು ಅಂತ ಕಂಟೆಸ್ಟ್ ಮಾಡಿದೆ. ಆದರೆ ಅಲ್ಲಿ ಈ ಹಳೆ ಕಾರ್ಪೊರೇಟ್ರು ನಾನು ಒಂಚೂರು ಒಂದು ಪೈಸೆನೂ ದುಡ್ಡು ಖರ್ಚು ಮಾಡ್ದಲೇ ಗೆಲ್ತೀನಿ ಅನ್ನೋ ಒಂದು ಅಹಂಕಾರದಲ್ಲಿ ಮಾತಾಡ್ತಾಯಿದ್ರು. ಸೊ ನೆಕ್ಸ್ಟು ಏನೋ ಇಲ್ಲ, ನಾನು ಒಂದಷ್ಟು ದುಡ್ಡು ಖರ್ಚು ಮಾಡ್ತೀನಿ ಅಂತಂದವನು ಆಮೇಲೆ ಒಂದು 5 ಕೋಟಿ ತನಕ ದುಡ್ಡು ಖರ್ಚು ಮಾಡಿ ಎಷ್ಟೋ ಜನಕ್ಕೆ ಸೀರೆ, ಒಡವೆ ಎಲ್ಲ ಕೊಟ್ಟು, ಬೆಳ್ಳಿ ಎಲ್ಲ, ನಾಣ್ಯ ಏನೇನೋ ಕೊಟ್ಟು, ಅಂದರೆ ಅಷ್ಟು ಜನಕ್ಕೆ ಒಂದು ನ್ಯಾಯ ಸಿಕ್ತಲ್ವಾ? ಈಗ ನಾನು ಕಾರ್ಪೊರೇಟ್ ಆಗಲಿಲ್ಲ ಅಂತ ನಾನು ಬೇಜಾರು ಮಾಡ್ಕೋಬೇಕಾ, ಅಥವಾ ಇಷ್ಟು ಜನಕ್ಕೆ ಅದೊಂದಷ್ಟು ದುಡ್ಡು ಬಂದಿದೆ ಅಂತ ನಾನು ಖುಷಿ ಪಡಬೇಕಾ? ಅಂದರೆ sometimes we miss out on the smaller wins ಅನ್ನೋ ಥರ. ಏನೋ we might have lost the war, but the battle, so many battles have been won ಅಲ್ಲ. ಸೊ ಅಂದರೆ ಸಿ, ಅವರ್ ಪರ್ಸ್ಪೆಕ್ಟಿವ್ ಹೆಂಗೆ, ನಾನು ಕುತ್ಕೊಂಡು ಒಂದು ವಾರ ಬೇಜಾರು ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ಮನಸ್ಸಿಗೆ ಅನಿಸ್ತು, ಓಕೆ, ಇದು ಬೇಜಾರು ಮಾಡ್ಕೊಳ್ಳೋಂಥ ವಿಷಯ ಅಲ್ಲ, ಇದರಲ್ಲಿ ಎಷ್ಟೋ ಎಷ್ಟೋ ವಿಷಯಗಳು ನಾನು ಗೆದ್ದಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ ಅರ್ಥ ಮಾಡ್ಕೊಂಡ್ಮೇಲೆ ಆ ಹೋರಾಟದ ಮನಸ್ಸು ಇನ್ನೂ ಮುಂದುವರಿತು. ಇಲ್ಲಾಂದರೆ it's easy, ಅವ್ರು ಬೇಕು ಅಂತ ಅಯ್ಯೋ ಎಷ್ಟು ಜನ ಫೋನ್ ಮಾಡಿ ಎಷ್ಟಪ್ಪ ಬಂತು ನಿಂಗೆ ಒಟ್ಟು ಇಷ್ಟಕ್ಕೆ ಇಷ್ಟೆಲ್ಲ ಆಗಬೇಕಿತ್ತಾ, ನೀ ಸುಮ್ಮನೆ ನ್ಯೂರೋ ಸರ್ಜರಿ ಮಾಡು, ನಿಂಗೆ ಯಾಕೆ ಪೊಲಿಟಿಕ್ಸು, ಅದು ಏನು ಕಾರ್ಪೊರೇಟ್ರಿಗೆ ಯಾಕಪ್ಪ ನೀನು MLC ಆಗಬೇಕು. ದೇವೇಗೌಡರು ಹೇಳಿದರು ಅವ್ರ ಮನೆಗೆ ಹೋಗಿ ಕುತ್ಕೊಂಡು ನಾನು ಕಂಟೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದಾಗ, ನಿಮ್ಮಂಥವ್ರು ಎಲ್ಲ MLC ಆಗಬೇಕು, ಆಯ್ತು ಸರ್ ಟಿಕೆಟ್ ಕೊಡಿ ಅಂದರೆ ಕೊಡಲ್ಲ ಅವರು. ಯಾಕಂದರೆ ಅವ್ರ ಪ್ರಯಾರಿಟಿ ಬೇರೆ ಏನೋ ಇರುತ್ತೆ, ದುಡ್ಡಿರುತ್ತೆ, ಇಲ್ಲ ಅಧಿಕಾರ, ಇಲ್ಲ ಯಾವುದೋ ಅಡ್ಜಸ್ಟ್ಮೆಂಟ್ ಇರುತ್ತೆ. ಸೊ ಅಂದರೆ ಡಿಸ್ಕರೇಜ್ ಮಾಡೋದಕ್ಕೆ, see, it's all psychology. ಈ ಸೈಕಾಲಜಿ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ, ಈಗ ಸೈಕಾಲಜಿ ಏನು, ನಾನು ನಂದು ಜೀವನ ಎಲ್ಲ ತೆಗೆದ್ಬಿಟ್ಟು ಒಂದು ಕಂಪ್ನಿಗೆ ಸೇವೆ ಮಾಡ್ತೀನಿ ಅಥವಾ ಒಬ್ಬರು ಸಂಬಂಧಿಕರಿಗೆ ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡ್ರು, ಅವ್ರು ನನಗೆ ಏನು, ನನ್ನ ಕಷ್ಟಕ್ಕೆ ಏನಾಗ್ತಾರೆ, ಆ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಇರಬೇಕು. ಇಲ್ಲಿ ಸಮಾಜನೂ ಉದ್ಧಾರ ಮಾಡಬೇಕು, ನಮ್ಮನ್ನು ನಾವು ಉಳಿಸ್ಕೋಬೇಕು. ನಾನು ಅದಕ್ಕೆ ಹೇಳೋದು, ಎಷ್ಟೋ ಸತಿ ತೀರಾ ಬೇಜಾರಾದಾಗ ಜೀವನದಲ್ಲಿ ಹಿಮಾಲಯಕ್ಕೆ ಹೋಗೋಣ ಅಂತ ಅನ್ಸಿದೆ. ಆದರೆ.